ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನಲ್ಲಿ ಕುರುಬರ ಸಮುದಾಯವನ್ನು ಎಸ್ಟಿಗೆ ಸೇರಿಸುವ ಪ್ರಸ್ತಾವನೆಯನ್ನು ವಿರೋಧಿಸಿ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ್ ಸಂಘಟನೆ ವತಿಯಿಂದ ಆಗ್ರಹಿಸಿ ತಶೀಲ್ದಾರ್ ಮುಖಾಂತರ ಸರ್ಕಾರಕ್ಕೆ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭದಲ್ಲಿ ದೇವಪ್ಪ ನರಿಬೋಳ್, ಸುರೇಶ್ ಹವಾಲ್ದಾರ್, ಪರಮೇಶ್ವರ್ ನಾಯಕ್, ಮರೆಪ್ಪ ಹಸ್ನಾಪುರ್, ವೀರೇಶ್ ಜೈನಾಪುರ್, ಬಸವರಾಜ್ ಜೈನಾಪುರ್, ಅಂಬಲಪ್ಪ ಬುಟ್ನಾಳ್, ಯಲ್ಲಪ್ಪ ದೊರೆ, ದೇವು ಲಕ್ಣಾಪು, ಈರಣ್ಣ ಕುರ್ಚಿ, ಬಾಪು ಔರಾದ್, ವೀರೇಶ್ ಕೆಲ್ಲೂರ್, ಸಮುದಾಯದ ಮುಖಂಡರು ಇನ್ನಿತರರು ಉಪಸ್ಥಿತರಿದ್ದರು. Bureau report Muthappa Jorgi.
ಪರಿವಾರದವ್ರಿಗೆ ಏನು ಕೊಡಕತ್ತಾರ, ಏನು ನಾಯಕರ ಪರಿವಾರ ಅಂತ ಡೂಪ್ಲಿಕೇಟ್ ಇದು ಸರ್ಟಿಫಿಕೇಟ್ ಕೊಡಕತ್ತಾರ, ಅಂಥವೆಲ್ಲ ತಡೆ ಹಿಡಿಬೇಕು. ಮತ್ತು ಈಗೇನು ಹೊಸ್ದಾಗಿ ಮತ್ತೆ ನಮ್ಮ ವಾಲ್ಮೀಕಿ ಜನಾಂಗದವರಿಗೆ ಅನ್ಯಾಯ ಮಾಡ್ತಕ್ಕಂಥ ಈ ಸರ್ಕಾರ ಏನು 7% ಇರ್ತಕ್ಕಂಥ ಜನಾಂಗಕ್ಕೆ ಬರೀ ಇಲ್ಲಿವರೆಗೆ 3% ಕೊಟ್ಟಾರ. ಆದ್ರೆ ಅದರಲ್ಲಿ ಕೂಡ ಕೊಟ್ಟಿ ಜಾತಿ ಇವರೆಲ್ಲ ಗೊಂಡ, ಕಾಡು ಕುರುಬ ಇಂಥವರೆಲ್ಲ ಬಂದು ನಮಗೆಲ್ಲ ಯಾವುದೇ ಇಲ್ಲಿವರೆಗೂ ಯಾವುದೇ ಸವಲತ್ತು ಸಹಾಯ ಸಹಕಾರ ಯಾವುದೂ ಆಗಿಲ್ಲ. ಯಾಕಂತಂತಂದ್ರೆ ಇಲ್ಲಿರ್ತಕ್ಕಂಥ ಜನಾಂಗ ನಮ್ಮ ಸ್ವಲ್ಪ ಸ್ವಲ್ಪ ಇದ್ದರೂ ಕೂಡ ನಾವು ಅದೇ ಇದ್ದಷ್ಟರಲ್ಲೇ ನಾವು ಇದು ಮಾಡ್ಕೊಂಡು ಹೊಂಟಿದ್ದೀವಿ. ಅದರಲ್ಲಿ ಮತ್ತೇನದಲ್ಲ, ಕುರುಬ ಸಮಾಜದವರು ಮತ್ತೆ ಈಗ ಮುಖ್ಯಮಂತ್ರಿಯವ್ರು ಏನದಲ್ಲ ಸ್ವಜನ ಪಕ್ಷಪಾತವನ್ನು ಇದು ಮಾಡಿ ನಮ್ಮ ಜಾತಿಯನ್ನು ಸಂಪೂರ್ಣವಾಗಿ ಕುರುಬ ಜನಾಂಗದವರಿಗೆ ಎಸ್ಟಿ ಅಲ್ಲಿ ಸೇರ್ಪಡೆ ಮಾಡಬೇಕು ಅಂಥೇಳಿ ಏನು ಇದು ಮಾಡಕತ್ತಾರ. ಏನು ಅದನ್ನು ಖಂಡಿಸಿ ನಾವೇನದಲ್ಲ ಇನ್ನು ಮುಂದೆ ಈಗ ಏನು ಮಾಡೀವಿ, ಸ್ವಲ್ಪ ಇದರಲ್ಲಿ ಮಾಡೀವಿ, ಮುಂದಿನ ದಿನಗಳಲ್ಲಿ ಉಗ್ರವಾದಂಥ ಹೋರಾಟ ಮಾಡಬೇಕಾಗ್ತದೆ.
ವಾಲ್ಮೀಕಿ ಸಮಾಜದ ವತಿಯಿಂದ ಮುಖ್ಯಮಂತ್ರಿಗೆ ನಾವು ಹೇಳೋದೇನಂದ್ರೆ, ಈಗಾಗಲೇ ಅವರು ಏನಂದ್ರ ದೊಡ್ಡ ಜಾತಿಯಲ್ಲಿದಾರ ಮತ್ತು ಎಲ್ಲ ತೋಲಿ 40 ಲಕ್ಷ ಜನಸಂಖ್ಯೆ ಅದ. ನಮಗಿರೋದು ಬರೀ 7% ಅದ ಮೀಸಲಾತಿ. 7% ಕೂಡ ಬರೋಬ್ಬರಿಯಾಗಿ ಅವರು ನಮಗಿನ್ನ ಮುಟ್ಟಿಲ್ಲ, ಇನ್ನು ಮುಂದುವರಿಲಿಕ್ಕೆ. ಇಂಥದ್ರಾಗ ಕುರುಬ ಜಾತಿ ಒಂದು ಬದಲಿಗೆ ಜಾತಿ ಸೇರಿಸೋದಂದ್ರೆ ಇಂಥ ಮುಖ್ಯಮಂತ್ರಿ ನಮಗೆ ಬೇಕಾಗಿಲ್ಲ. ಮುಖ್ಯಮಂತ್ರಿಗಳೇ, ನೀವು ಜಾತಿವಾದಿಗಳು ಮಾಡ್ಲಕತ್ತೀರಿ, ಇದನ್ನು ಕೂಡಲೇ ನಿಂದ್ರಿಸ್ರಿ. ಯಾಕಂದ್ರೆ ಮುಂದೆ ಮೊದಲೇ ನಮ್ಮ ಜಾತಿ ಹಿಂದುಳಿದದ, ಪೂರ್ತಿ ಆರ್ಥಿಕವಾಗಿ ಆಗಲಿ ರಾಜಕೀಯವಾಗಿ ಆಗಲಿ ಭಾಳಷ್ಟು ಹಿಂದುಳಿದದ. ನೀವು ಮತ್ತೆ ಅವ್ರಿಗೆ ತಂದು ಸೇರಿಸಿದರೆ ನಾವು ಎಲ್ಲಿ ಹೋಗೋದು ಹೇಳು? ಹೀಗೆ ನಮಗೆ ಒಂದೇ ಒಂದು ಯಾರಿಗೂ ಆರ್ಥಿಕವಾಗಿ ಒಂದು ಲೋನ್ ಸಿಗ್ತಾ ಇಲ್ಲ. ಒಂದು ಏನದ ಲ್ಯಾಂಡ್ ಕಮಿಟಿ 5-6 ವರ್ಷ ಆಯ್ತು ನೀವು ಮಾಡ್ತಾ ಇಲ್ಲ ಸರ್ಕಾರದ ವತಿಯಿಂದ. ನೀವು ಇನ್ನೊಂದು ಜಾತಿ ಸೇರಿಸ್ತೀನಿ ಅಂದ್ರೆ ನಿಮಗೆ ಸ್ವಜನ ಪಕ್ಷಪಾತ ಮಾಡ್ಲಕತ್ತೀರಿ. ನೀವು ಇದನ್ನು ಕೂಡಲೇ ನಿಂದಿರಿಸ್ಬೇಕು. ನಾವು ಉಗ್ರವಾಗಿ ಖಂಡಿಸ್ತೀವಿ. ಇದು ಏನಾದರೂ ನೀವು ಮುಂದಿನ ಕ್ರಮ ತಗೊಂಡುಕೊಂಡ್ರೆ ನಾವು ಉಗ್ರವಾದಿ, ನಾವು ಸಾಯ್ಲಿಕ್ಕೂ ರೆಡೀವಿ, ಸಾಯಿ ಹೊಡಿಯೋಕ್ಕೂ ರೆಡೀವಿ ಅಂತೇಳಿ ಈ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳಿಗೆ ಆಗ್ರಹ ಮಾಡ್ತೀವಿ ನಾವು. ಸುರೇಶ್ ಹವಾಲ್ದಾರ್, ಜೇವರ್ಗಿ ವಾಲ್ಮೀಕಿ ಸಮಾಜದ ಅಧ್ಯಕ್ಷರು.